ಸಿ ಎಂ ಬೊಮ್ಮಾಯಿ ನೇತೃತ್ವದಲ್ಲಿ ಗೋಪಿ ಬಿಜೆಪಿಗೆ. ಚಿಂತಾಮಣಿ ಕೆಎಂಕೆ ಟ್ರಸ್ಟ್ ವತಿಯಿಂದ ಇಂದು ಚಿಂತಾಮಣಿ ನಗರ ವಿನೋಬ ಕಾಲೋನಿ, ವಾಯುಪುತ್ರ ನಗರ, ಕಾಗತಿ ಗ್ರಾಮದಲ್ಲಿ ಸುಮಾರು ನೂರೈವತ್ತು ಅಧಿಕ ಭಕ್ತಾದಿಗಳಿಗೆ ಉಚಿತ ಓಂ ಶಕ್ತಿ ಯಾತ್ರೆಗೆ ಐದು ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮೊದಲಿಗೆ ವಿನೋಬ ಕಾಲೋನಿಯಲ್ಲಿ ಉಚಿತ ಬಸ್ಗೆ ಚಾಲನೆ ನೀಡಿದ ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷ ವೇಣುಗೋಪಾಲ್ ಬಸ್ಗೆ ವಿಶೇಷ ಪೂಜೆ ಸಲ್ಲಿಸಿ ಓಂ ಶಕ್ತಿ ಮಾಲಧಾರಿಗಳ ಪ್ರಯಾಣ ಸುಖಕರವಾಗಿರಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ನಂತರ ನಗರದ ವಾಯುಪುತ್ರ ನಗರದಲ್ಲಿ ಮತ್ತೊಂದು ಬಸ್ಗೆ ಚಾಲನೆ ನೀಡಿ ಪ್ರಾರ್ಥನೆ ಸಲ್ಲಿಸಿದ್ದು, ಕೊನೆಯದಾಗಿ ಕಾಗತಿಯಲ್ಲಿ ಮೂರು ಬಸ್ಗಳಿಗೆ ಚಾಲನೆ ಕೊಟ್ಟು ಮಾತನಾಡಿದ ವೇಣುಗೋಪಾಲ್, ಓಂ ಶಕ್ತಿ ಯಾತ್ರೆಗೆ ತೆರಳುತ್ತಿರುವ ಮಾತೆಯರ ಯಾತ್ರೆಯು ಯಾವುದೇ ತೊಂದರೆ ಇಲ್ಲದೆ ದೇವಿಯ ದರ್ಶನವನ್ನು ಪಡೆದುಕೊಳ್ಳಲಿ ಎಂದು ತಿಳಿಸಿದರು. ಇನ್ನು ಬಿಜೆಪಿ ಪಕ್ಷಕ್ಕೆ ಇಂದು ಅಧಿಕೃತವಾಗಿ ಸೇರ್ಪಡೆಯಾಗಬೇಕಿದ್ದು, ಮುಖ್ಯಮಂತ್ರಿಗಳ ವಿವಿಧ ಕಾರ್ಯಕ್ರಮಗಳ ನಿಮಿತ್ತ ದಿನಾಂಕ ಮುಂದೂಡಲಾಗಿದೆ. ಮುಂದಿನ ದಿನಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಶೀಘ್ರವಾಗಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವುದಾಗಿ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಕೆಎಂ ರಾಜಶೇಖರ್ ರೆಡ್ಡಿ, ದೊಡ್ಡಗಂಜೂರ್ ನಾಗರಾಜ್ ರೆಡ್ಡಿ, ಅಂಕಣ್ಣ, ಬಾಡಿ ಬಿಲ್ಡರ್ ಸೀನಾ, ಚಿಟಿಕಲ್ ಮಂಜು, ಶ್ರೀರಾಮ್, ಶ್ರೀಧರ್, ವೆಂಕಟರೆಡ್ಡಿ, ಕೃಷ್ಣಪ್ಪ, ಶ್ರೀನಿವಾಸ್, ರೆಡ್ಡಪ್ಪ, ಹರಿಪ್ರಸಾದ್, ಶ್ರೀನಿವಾಸ್, ವೆಂಕಟರಮಣಪ್ಪ, ವಿಷ್ಣು, ಸಿಆರ್ ಕೃಷ್ಣಪ್ಪ, ಮನೋಜ್, ಪ್ರಸಾದ್, ರವಿ, ನಾರಾಯಣಸ್ವಾಮಿ, ಶ್ರೀನಿವಾಸ್, ಸಂದೀಪ್ ಕೆವಿ, ಸಂದೀಪ್, ಸುದೀಪ್ ಬಿ ಉಪಸ್ಥಿತರಿದ್ದರು.
ಕಾಲದಲ್ಲಿ ನಮ್ಮ ಎಲ್ಲ ಊರಿಗೆಲ್ಲ ಸಹಾಯ ಮಾಡಿದ್ದಾರೆ. ಹಾಗಾಗಿ ಜನರಿಗೆ ಏನಾದ್ರು ಸಹಾಯ ಬೇಕಾದ್ರೂ ಅವರು ಅವರಿಂದ ನಾವು ಪಡೆದಿದ್ದೀವಿ ನಮ್ಮ ಕಾಕತಿಗೆ. ಆಗಲಿ ಮುಂದೆ ಆಗಲಿ ಜನಗಳು ಅದೇ ಥರನೇ ಅವ್ರಿಗೆ ಸ್ವಲ್ಪ ಬೆಂಬಲ ಕೊಟ್ಟು ಕಾಪಾಡಬೇಕು ಅಂತ ನಾವು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ ಸರ್.
ಈ ದಿನ ಕಾಕತಿ ಗ್ರಾಮದಲ್ಲಿ ನಮ್ಮ ಕೆ ಎಂ ಕೆ ಟ್ರಸ್ಟ್ ವತಿಯಿಂದ ಇವತ್ತು ಮೂರು ಬಸ್ಸು ಇಲ್ಲಿ ಓಂ ಶಕ್ತಿಗೆ ಕಳಿಸ್ತಾ ಇದ್ದೀರಿ.
ಸ್ವಲ್ಪ ಜೋರಾಗಿ ಮಾತಾಡು ಸ್ವಾಮಿ.
ಹೋಗುವಂಥ ಅಕ್ಕ ತಂಗಿಯರು, ತಾಯಂದಿರಿಗೂ ಅಣ್ಣ ತಮ್ಮಂದ್ರಿಗೂ ಒಳ್ಳೇದಾಗಲಿ. ದೇವರು ಆರೋಗ್ಯ ಭಾಗ್ಯ ಮತ್ತು ಧನಭಾಗ್ಯನೂ ನೀಡಲಿ. ಓಂ ಶಕ್ತಿಗೆ ಒಳ್ಳೆ ಪ್ರಯಾಣ ಬೆಳೆಸಿ ನಗ್ನಗ್ತಾ ಮನೆಗೆ ಹಿಂತಿರುಗಲಿ ಅಂತೇಳಿ ಇವತ್ತಿನ ನಮ್ಮ ವಿನೋಬ ನಗರ, ವಾಯುಪುತ್ರ ನಗರ ಇವತ್ತು ಇಲ್ಲಿ ಸೇರಿ ಇವತ್ತು ಐದು ಬಸ್ಸು ಕಳಿಸಿದ್ದೀರಿ.
ಹಲೋ,
ಇವತ್ತು ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು
ఊర్లో ఉన్నాను స్వామి, ఇంకెవరు ఉన్నారు?
ಯಾವತ್ತು ನಿಗದಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
రాలే, ఏమే ఏం దొంగ?
ಅವ್ರಿಗೊಂದು ಡೇಟ್ಗೋಸ್ಕರ ಕಾಯ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ಸುಧಾಕರ್ ಮಂತ್ರಿಗಳು ಅದನ್ನು ತಿಳಿಸ್ತಾರೆ. ಅತಿ ಶೀಘ್ರದಲ್ಲೇ ಅದು ಸೇರ್ಪಡೆ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿದ್ರೆ ಸಿ ಎಂ ಅವರು ಪ್ರೋಗ್ರಾಮ್ನಿಂದ ಅವರು ಆ ಡೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆ.
ಸರ್, ಈ ಹಿಂದೆ ಇಪ್ಪತ್ತು
ಇವತ್ತು ಗೊತ್ತಾಗುತ್ತೆ ಆ ಡೇಟ್ ಯಾವ ಡೇಟು ಮೋಸ್ಟ್ ನಿಗದಿ.
ಇವತ್ತು ನಿಗದಿ ಆಗುತ್ತೆ ಸರ್.